ಬಂಧುಗಳು ನಮಸ್ಕಾರ, ನಾನು ಶಿವು ಶಿವಮೊಗ್ಗ. ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂತ ಪ್ರತಿ ಒಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಬರ್ತದೆ ಸ್ನೇಹಿತರೆ. ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಅಂದ್ರೆ, dharmasthaladaಲ್ಲಿ ನಡೀತಕ್ಕಂತ ಎಸ್ ಐ ಟಿ ಅಧಿಕಾರಿಗಳ ತನಿಖೆಯ ಒಂದು ಭಾಗವಾಗಿ ಇವತ್ತು ಎಸ್ ಐ ಟಿ ಅಧಿಕಾರಿಗಳು ಈ ಮಾಸ್ಕ್ ಮ್ಯಾನ್ ಅನ್ನ ಕರೆದುಕೊಂಡು ಈಗ ಸ್ಥಳ ಮಹಜರು ಮಾಡಲಿಕ್ಕೆ ಉಜಿರೆಯ ಮಹೇಶ್ ಶೆಟ್ಟಿ ತಿಮ್ರೋಡಿಯವರ ನಿವಾಸಕ್ಕೆ ಹೋಗ್ತಾ ಇದ್ದಾರೆ. ಆತ ಹೇಳಿದಿರುವ ಹಾಗೆ ನಾನು ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರ ಮನೆಯಲ್ಲಿ ಉಳ್ಕೊಂಡಿದ್ದೀನಿ, ಕೆಲವೊಂದಿಷ್ಟು ವಸ್ತುಗಳು ನಮ್ಮ ಅಲ್ಲೇ ಇದೆ, ಮತ್ತೆ ನನ್ನ ಮೊಬೈಲ್ ಕೂಡ ಅಲ್ಲೇ ಅದೇ ಭಾಗದಲ್ಲಿ ಇದೆ ಅಂತ ಹೇಳ್ಬಿಟ್ಟು ಏನು ಎಸ್ ಐ ಟಿ ಅಧಿಕಾರಿಗಳಿಗೆ ಇವನು ಮಾಹಿತಿ ಕೊಟ್ಟಿದ್ದ ಅನ್ಸುತ್ತೆ. ಆ ಒಂದು ಮೇರೆಗೆ ಈಗ ಎಸ್ ಐ ಟಿ ಅಧಿಕಾರಿಗಳು ಈಗ ಚಿನ್ನಯ್ಯನನ್ನ ಕರೆದುಕೊಂಡು, ಏನು ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಏನಿದ್ದ ಅವನನ್ನ ಕರೆದುಕೊಂಡು ಸೀದಾ ಉಜಿರೆಯ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರ ನಿವಾಸಕ್ಕೆ ಈಗ ಭೇಟಿ ಕೊಟ್ಟಿದ್ದಾರೆ. ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರ ಮನೆಯನ್ನ ಸರ್ಚ್ ಮಾಡುವಂತಹ ಉದ್ದೇಶದಿಂದ ಏನು ಕೋರ್ಟಿಂದ ಕೂಡ ಆದೇಶವನ್ನ ತೆಗೆದುಕೊಂಡು ಹೋಗಿ ಅಲ್ಲಿ ಸ್ಥಳ ಮಹಜರನ್ನ ಮಾಡಲು ಎಸ್ ಐ ಟಿ ಅಧಿಕಾರಿಗಳು ಈಗ ಮುಂದಾಗಿದ್ದಾರೆ ಅಂತಲೇ ಹೇಳ್ಬೋದು. ಇದೆಲ್ಲವೂ ಕೂಡ ಮಹೇಶ್ ಶೆಟ್ಟಿ ಅವರ ಮತ್ತು ಈ ಮಾಸ್ಕ್ ಮ್ಯಾನ್ ಏನು ಚಿನ್ನಯ್ಯ ಇದ್ದಾನೆ ಅವರ ಸಮ್ಮುಖದಲ್ಲೇ ಕೂಡ ಈ ಒಂದು ಸ್ಥಳ ಮಹಜರು ಪ್ರಕ್ರಿಯೆ ನಡೀತಾ ಇದೆ ಅಂತ ನಡೆಯುತ್ತೆ ಅಂತ ಹೇಳ್ಬೋದು. ಈಗ ಕೆಲವೊಂದಿಷ್ಟು ಜನ ಆ ಒಂದು ಭಾಗಕ್ಕೆ ಮಾಧ್ಯಮದವರಾಗಿರ್ಬೋದು ಮತ್ತು ಆ ಪತ್ರಕರ್ತರಾಗಿರ್ಬೋದು, ಕೆಲವೊಂದಿಷ್ಟು ಏನು ಸಾರ್ವಜನಿಕರಾಗಿರ್ಬೋದು, ಎಲ್ಲರನ್ನೂ ಕೂಡ ಸುಮಾರು ಆ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರ ನಿವಾಸದಿಂದ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲೇ ಅವರನ್ನೆಲ್ಲರೂ ಕೂಡ ತಡೆದು ನಿಲ್ಲಿಸಿದ್ದಾರೆ. ಯಾರನ್ನೂ ಕೂಡ ಆ ಭಾಗಕ್ಕೆ ಹೋಗಕ್ಕೆ ನಿರ್ಬಂಧವನ್ನ, ಹೋಗಲು ಬಿಡದೆ ನಿರ್ಬಂಧವನ್ನ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರ ನಿವಾಸದಲ್ಲಿ ಇವತ್ತು ಆ ಏನು ಏನ್ ಚಿನ್ನಯ್ಯ ಏನು ಹೇಳಿಕೆ ಕೊಟ್ಟಿದ್ದಾನೆ ಆ ಒಂದು ಮೇರೆಗೆ ಅಲ್ಲಿ ಸ್ಥಳ ಮಹಜರನ್ನ ಮಾಡಲಾಗುತ್ತೆ. ಅವನು ಬಳಸ್ತಕ್ಕಂತಹ ಕೆಲವೊಂದಿಷ್ಟು ವಸ್ತುಗಳಾಗಿರ್ಬೋದು, ಮತ್ತೆ ಅಲ್ಲಿ ಏನೇನೆಲ್ಲ ಇವನಿಗೆ ಏನು ಪ್ಲಾನಿಂಗ್ ಆಯ್ತು, ಮತ್ತೆ ಏನಕ್ಕೆ ಆ ಭಾಗಕ್ಕೆ ಹೋದ, ಯಾಕೆ ಇವನನ್ನ ಅಲ್ಲಿ ಕರೆಸ್ಕೊಂಡ್ರು, ಅವ್ರು ಇವನಿಗೆ ಏನ್ ಹೇಳಿದ್ರು, ಇವೆಲ್ಲವನ್ನು ಕೂಡ ಆ ಒಂದು ಸ್ಥಳದಲ್ಲಿ ಇದರ ಬಗ್ಗೆ ಎನ್ಕ್ವೈರಿ ನಡೆಯುತ್ತೆ. ಅದಾದ್ಮೇಲೆ ಈ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರನ್ನ ವಿಚಾರಣೆಗೋಸ್ಕರ ಮತ್ತೆ ಆ ಎಸ್ ಐ ಟಿ ಕಚೇರಿಗೆ ಕರೆತರುವಂತಹ ಸಾಧ್ಯತೆಗಳು ಕೂಡ ತುಂಬಾನೇ ಇದೆ ಅಂತಲೇ ಹೇಳ್ಬೋದು. ಆ ಈ ಹಿಂದೆ ಈ ಚಿನ್ನಯ್ಯನ ಹಿಂದೆ ಯಾರ್ಯಾರೆಲ್ಲ ಇದ್ದಾರೆ, ಇನ್ನ ಅವರ ಮನೆಗಳಿಗೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಹೋಗಿ ಆ ಸ್ಥಳ ಮಹಜರನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಇವತ್ತು ಇದೆ ಅಂತ ಹೇಳಿ ಹೇಳ್ಬೋದು. ಚಿನ್ನಯ್ಯ ಯಾಕೆ ಈ ರೀತಿ ಮಾಡ್ದ, ದುಡ್ಡಿಗೋಸ್ಕರ ಮಾಡಿದ್ನೋ ಅಥವಾ ಆ ಇವನಿಗೆ ಏನಾದ್ರೂ ಪಾಪ ಪ್ರಜ್ಞೆ ನಿಜವಾಗ್ಲೂ ಕಾಡಿದ್ದು ಹೌದು? ಯಾಕಂದ್ರೆ ಅವನು ತೋರಿಸಿರ್ತಕ್ಕಂತ ಕೆಲವೊಂದಿಷ್ಟು ಸ್ಥಳಗಳಲ್ಲಿ ನೋಡ್ತಾ ಹೋಗೋದಾದ್ರೆ ಎಲ್ಲವೂ ಕೂಡ ಅವನು ಹೇಳಿರ್ತಕ್ಕಂತ ಜಾಗದಲ್ಲಿ ಸಾಕಷ್ಟು ಜಾಗಗಳಲ್ಲಿ ಏನೂ ಕೂಡ ತಲೆಬುರುಡೆ ಆಗಿರ್ಬೋದು, ಮಾನವನಿಗೆ ಸಂಬಂಧಪಟ್ಟಂತ ಅಸ್ಥಿ ಪಂಜರ ಆಗಿರ್ಬೋದು, ಯಾವುದೂ ಕೂಡ ಸಿಗ್ಲಿಲ್ಲ. ಆ ಒಂದು ಕಾರಣಕ್ಕೆ ಎಸ್ ಐ ಟಿ ಅಧಿಕಾರಿಗಳಿಗೆ ಈತನ ಮೇಲೆ ಸಾಕಷ್ಟು ಡೌಟ್ ಬಂದಿತ್ತು ಅಂತ ಅನ್ಸುತ್ತೆ. ಅದರಿಂದ ಇವನನ್ನು ಈಗ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆಯನ್ನ ತೀವ್ರಗತಿಯಲ್ಲಿ ಎಸ್ ಐ ಟಿ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನಿವಾಸದಲ್ಲೂ ಕೂಡ ಸ್ಥಳ ಮಹಾಜರನ್ನ ಮಾಡಲು ಇವನು ಅಲ್ಲೇ ಉಳ್ಕೊಂಡಿದ್ದ ಅನ್ನುವಂತಹ ಕಾರಣದಿಂದ ಇವನನ್ನ ಅಲ್ಲಿಗೆ ಕರೆದುಕೊಂಡು ಹೋಗಿ ಸ್ಥಳ ಮಹಾಜರನ್ನ ಎಸ್ ಐ ಟಿ ಅಧಿಕಾರಿಗಳು ಈಗ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು.